ಕರ್ನಾಟಕದ ವೀಕ್ಷಕರಿಗೆ ನಮಸ್ಕಾರ, LBP News ಚಾನೆಲ್ಗೆ ಸ್ವಾಗತ. ವೀಕ್ಷಕರೇ, ಇಲ್ಲೊಂದು ಸುದ್ದಿ ಹೊತ್ತು ತಂದಿದ್ದೇವೆ. ಹಾವೇರಿ ಜಿಲ್ಲಾ ರಾಣೆಬೆನ್ನೂರು ನಗರದಲ್ಲಿ ಬೀಜ ಉತ್ಪಾದನೆಯ ಹೆಸರು ಪಡೆದಂಥ ರಾಣೆಬೆನ್ನೂರು ನಗರದಲ್ಲಿ ಕಳಪೆ ಬೀಜದ ವಿರುದ್ಧ ಪ್ರತಿಭಟನೆ ನಡೀತಾ ಇದೆ. ಏಕ ಮಾರ್ಗದಲ್ಲಿ, ಅಂದರೆ ಎರಡು ಬದಿ ರಸ್ತೆಯನ್ನ, ಒಂದು ಬದಿ ರಸ್ತೆಯನ್ನ ಹೋಗ್ಲಿಕ್ಕೆ ಬರಲಿಕ್ಕೆ ಮಾಡಿದ್ದು, ಇನ್ನೊಂದು ಬದಿ ರಸ್ತೆಯಲ್ಲಿ ಹೋರಾಟಗಾರರು ಹೋರಾಟ ಮಾಡ್ತಾ ಇದ್ರು. ಇದೇ ಒಂದು ರಸ್ತೆಯಲ್ಲಿ ಆಕಸ್ಮಿಕವಾಗಿ ಲಾರಿ ಬೈಕಿನ ನಡುವೆ ಅಪಘಾತ ಆಗಿದೆ. ಅಪಘಾತದಲ್ಲಿ ಸ್ಥಳದಲ್ಲಿಯೇ ಮಹಿಳೆ, 22 ವರ್ಷದ ಮಹಿಳೆ ಸಾವನ್ನು ಅಪ್ಪಿದ್ದು. ನೀವು ನೋಡ್ತಾ ಇದ್ದೀರಾ, ಪೊಲೀಸರು ಕೂಡ ಎತ್ತುವ ಕೆಲಸ ಮಾಡ್ತಿದ್ದಾರೆ. ಗಂಡನ ಗೋಳು ಕೇಳುವವರು ಯಾರು ಅನ್ನುವ ರೀತಿಯಲ್ಲಿ ಪರಿಸ್ಥಿತಿ ಮಾರ್ಪಾಡಾಗಿದೆ. ಇನ್ನು ಚಿಕ್ಕ ಮಕ್ಕಳು ಯಾವುದೇ ಒಂದು ಅರಿವು ಇಲ್ಲದೆ ಲಾರಿಯ ಅಡಿಯಲ್ಲಿ ಬಿದ್ದಂಥ ಮಕ್ಕಳನ್ನ ಎತ್ತಿ ಹೊರತರುವಂತ ಪ್ರಯತ್ನ ಪೊಲೀಸರು ಸತತವಾಗಿ ಪ್ರಯತ್ನ ಮಾಡಿ ಮಕ್ಕಳನ್ನು ಕೂಡ ಒಂದ್ ಕಡೆ ಸೇಫಾಗಿ ನಿಲ್ಲಿಸಿ, ಇನ್ನ ಹೆಂಡತಿಯ ಜೊತೆ ಆಂಬುಲೆನ್ಸ್ನಲ್ಲಿ ಗಂಡನನ್ನ ಕಳಿಸುವ ವ್ಯವಸ್ಥೆ ನಡೆದಿದೆ. ಆದರೆ ಗಂಡನ ಗೋಳು ಕೇಳುವವರು ಯಾರು? ತುಂಬಾ ಅಳ್ತಾ ಇದ್ದಾರೆ. ನೋಡ್ತಾ ಇದ್ದೀರಾ ಈಗ ಅಳೋದನ್ನ ವೀಕ್ಷಕರೇ. ಈ ಪರಿಸ್ಥಿತಿ ಯಾರಿಗೂ ಬರೋದ್ ಬೇಡ ಅನ್ನೋ ಒಂದು ಸಾರ್ವಜನಿಕರು ಮಾತಾಡ್ತಾ ಇದ್ದಾರೆ. ಆದ್ರೆ ರಾಣೆಬೆನ್ನೂರು ಯಾವ ಅಂತ ಹೇಳ್ತಾ ಇದ್ರು ಕೆಲವೊಂದು ಜನ. ಮತ್ತೆ ಮುಂದಿನ ಸುದ್ದಿಯಲ್ಲಿ ನಾವು ನೀವು ಸಿಗೋಣ. ನಮಸ್ಕಾರ ವೀಕ್ಷಕರೇ, ನಮಸ್ಕಾರ, ನಮಸ್ಕಾರ, ನಮಸ್ಕಾರ.
ರಾಣೆಬೆನ್ನೂರು ನಗರದಲ್ಲಿ ಮೂರು ತಲೆಮಾರುಗಳಿಂದ ಚಿನ್ನ, ಬೆಳ್ಳಿ ಮತ್ತು ರತ್ನಪಡಿ ಬೇಡಿಕೆಗಳ ಪೂರೈಸಲು ನಿಮ್ಮ ಸೇವೆಯಲ್ಲಿ ತೊಡಗಿರುವ ವೆಂಕಟೇಶ್ ಜ್ಯುವೆಲರ್ಸ್. ಇಂದೇ ಭೇಟಿ ಕೊಡಿ. ಅಂಗಡಿಯ ವಿಳಾಸ: ದುರ್ಗಾ ಸರ್ಕಲ್, ಗುತ್ತಲ್ ರೋಡ್, ರಾಣೆಬೆನ್ನೂರು. ಸರಳತೆ, ಗುಣಮಟ್ಟ ಮತ್ತು ವಿನ್ಯಾಸದೊಂದಿಗೆ ನಿಮ್ಮನ್ನು ಆಕರ್ಷಿಸುವ ಸರಳ ಗುರಿಯೊಂದಿಗೆ ನಾವು ನಮ್ಮ ಆಭರಣ ಸಂಗ್ರಹವನ್ನು ಉದ್ದೇಶಿಸಿದ್ದೇವೆ. ನೀವು ಧರಿಸುವ ಆಭರಣಗಳು ಸುಂದರ ಮತ್ತು ಅರ್ಥಪೂರ್ಣವಾಗಿರಬೇಕು ಎಂದು ನಾವು ಬಯಸುತ್ತೇವೆ. ಇನ್ನು ಏತಕ್ಕಾಗಿ ಕಾಯುತ್ತಿದ್ದೀರಿ? ಇಂದೇ ಭೇಟಿ ಕೊಡಿ. ವೆಂಕಟೇಶ್ ಜ್ಯುವೆಲರ್ಸ್, ದುರ್ಗಾ ಸರ್ಕಲ್, ಗುತ್ತಲ್ ರೋಡ್, ರಾಣೆಬೆನ್ನೂರು.